ಮಹಾರಾಷ್ಟ್ರದ ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳ ಚುನಾವಣಾ ಫಲಿತಾಂಶದ ವಿರುದ್ಧ ಕಾನೂನು ಹೋರಾಟ ನಡೆಯಲಿದೆಯಾ? ಇದು ಸಾಮಾಜಿಕ ಕಾರ್ಯಕರ್ತರೇ ನಡೆಸುವ ಹೋರಾಟನಾ ಅಥವಾ ಅದಕ್ಕೆ ಪ್ರಮುಖ ವಿಪಕ್ಷಗಳು ಕೈ ಜೋಡಿಸಲಿವೆಯಾ? ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ ಹಾಗೂ ಅದರ ಕುರಿತು ಎದ್ದಿರುವ ಅನುಮಾನಗಳ ಕುರಿತಂತೆ ಚರ್ಚೆ ಇದೀಗ ದೊಡ್ಡದಾಗ್ತಾ ಇದೆ. ಎಲ್ಲರೂ ಈ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ವಕೀಲ ಮೊಹಮ್ಮದ್ ಪ್ರಾಚಾ ಈಗ ಮಹತ್ವದ ಹೇಳಿಕೆ ನೀಡಿದ್ದಾರೆ. ಮೆಹಮೂದ್ ಪ್ರಾಚಾ ಅವರು ಮಹಾರಾಷ್ಟ್ರದ ನೂರ ಐವತ್ತು ವಿಧಾನಸಭಾ ಕ್ಷೇತ್ರಗಳ ಕುರಿತಂತೆ ಮಹತ್ವದ ಅಂಶಗಳನ್ನ ಪ್ರಸ್ತಾಪಿಸಿದ್ದಾರೆ. ಅವರ ಪ್ರಕಾರ ಈ ನೂರ ಐವತ್ತು ಕ್ಷೇತ್ರಗಳಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಗಂಭೀರ ಎಡವಟ್ಟು ನಡೆದಿರುವ ಸಾಧ್ಯತೆಗಳಿವೆ. ಅವರ ಮಾತುಗಳಲ್ಲಿ ನೂರ ಐವತ್ತು ಕ್ಷೇತ್ರಗಳಲ್ಲಿ ಕಾನೂನಾತ್ಮಕವಾಗಿ ನಾವು ಈ ಚುನಾವಣೆಗಳನ್ನ ರದ್ದುಗೊಳಿಸಬಹುದಾಗಿದೆ. ಇದಕ್ಕಾಗಿ ನನಗೆ ಎಲ್ಲಾ ಕಾನೂನು ಆಧಾರಗಳು ಲಭ್ಯವಿದೆ. ಆದರೆ ಇದನ್ನ ರಾಜಕೀಯ ಪಕ್ಷಗಳ ಬೆಂಬಲವಿಲ್ಲದೆ ಸಾಧಿಸೋಕೆ ಸಾಧ್ಯವಿಲ್ಲ. ವಿಪಕ್ಷಗಳು ಅವಸರದಲ್ಲಿ ಮುನ್ನುಗ್ಗದೇ ಇದ್ದಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಅಧಿಕಾರಕ್ಕೆ ಬರುವ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಪ್ರಾಚಾ ಹೇಳ್ತಾರೆ. ಇಂಡಿಯಾ ಮೈತ್ರಿಕೂಟದ ನಾಯಕರಲ್ಲಿ ಯಾರಾದರೂ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಇರಬಹುದಾಗಿತ್ತು. ಮಾತ್ರವಲ್ಲ, ಹರಿಯಾಣ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಗೋದು ಬಹಳ ಕಷ್ಟವಾಗ್ತಿತ್ತು ಅಂತ ಅವರು ಹೇಳ್ತಾರೆ. ಮೆಹಮೂದ್ ಪ್ರಾಚಾ ಅವರು ಈ ಬಗ್ಗೆ ಹಲವು ಸಮಯದಿಂದ ಮಾತಾಡ್ತಾನೆ ಬಂದಿದ್ದಾರೆ. ಲೋಕಸಭೆ ಚುನಾವಣೆಗೂ ಮೊದಲು ಮೆಹಮೂದ್ ಪ್ರಾಚಾ ಹಾಗೂ ಇನ್ನೋರ್ವ ವಕೀಲ ಭಾನು ಪ್ರತಾಪ್ ದಿಲ್ಲಿಯಲ್ಲಿ ಇವಿಎಂ ವಿರುದ್ಧ ದೊಡ್ಡ ಪ್ರತಿಭಟನೆ ಆಯೋಜಿಸಿದ್ರು. ಚುನಾವಣಾ ಆಯೋಗಕ್ಕೂ ಹೋಗಿ ಇವಿಎಂ ಅನ್ನ ಹೇಗೆ ತಿರುಚಬಹುದು ಅನ್ನೋ ಬಗ್ಗೆ ವಿವರಣೆ ನೀಡೋಕೆ ಹೊರಟಿದ್ರು. ಆದ್ರೆ ಅವರನ್ನ ಬಂಧಿಸಲಾಗಿತ್ತು. ಆಗ ಅವರಿಗೆ ವಿಪಕ್ಷಗಳು ಹೆಚ್ಚು ಬೆಂಬಲ ನೀಡಲಿಲ್ಲ. ಈ ನಡುವೆ ವಿಪಕ್ಷ ನಾಯಕರ ವಿರುದ್ಧವೇ ಪ್ರಾಚಾ ಕೆಲವು ಗಂಭೀರ ಆರೋಪಗಳನ್ನು ಮಾಡಿದ್ರು. ಮಾಜಿ ಚುನಾವಣಾ ಆಯುಕ್ತರು ಹಾಗೂ ಕಾಂಗ್ರೆಸ್ನ ಕೆಲವು ಹಿರಿಯ ನಾಯಕರು ಬಿಜೆಪಿಗೆ ಒಳಗಿಂದೊಳಗೆ ಸಹಕರಿಸುತ್ತಿದ್ದಾರೆ ಅಂತ ಆರೋಪಿಸಿದ್ರು. ಇವಿಎಂ ಕುರಿತ ಸವಾಲುಗಳನ್ನ ಬಹಿರಂಗವಾಗಿ ಹೇಳಿ ಅದರ ವಿರುದ್ಧ ಕಾನೂನು ಹೋರಾಟ ಮಾಡೋಕೆ ಸಿದ್ಧವಾಗಿರೋರಲ್ಲಿ ಒಬ್ಬರು ಈ ಮೆಹಮೂದ್ ಪ್ರಾಚಾ. ವಿಪಕ್ಷಗಳು ಈ ಬಗ್ಗೆ ಸಮರ್ಥವಾಗಿ ಕ್ರಮ ಕೈಗೊಳ್ಳಲಿಲ್ಲ. ಪದೇ ಪದೇ ಈ ವಿಷಯವನ್ನ ಒಮ್ಮೆ ಎತ್ತಿ ಅರ್ಧದಲ್ಲಿ ಬಿಟ್ಬಿಡೋದು ವಿಪಕ್ಷದ ಚಾಳಿಯಾಗಿದೆ. ಆದ್ರೆ ಈ ಬಾರಿ ಮಾತ್ರ ಈ ವಿಷಯದಲ್ಲಿ ಏನೋ ಸಣ್ಣ ಬದಲಾವಣೆ ಕಾಣ್ತಿದೆ. ವಿಪಕ್ಷಗಳು ಜನರಲ್ಲಿ ಈ ಬಗ್ಗೆ ಅರಿವು ಮೂಡಿಸಬೇಕು. ಕಾನೂನಾತ್ಮಕವಾಗಿ ನಾವು ಗೆಲ್ಲಬಹುದು, ಆದ್ರೆ ಅದಕ್ಕೆ ಜನರ ಮತ್ತು ರಾಜಕೀಯ ಬೆಂಬಲ ಅಗತ್ಯ ಇದೆ ಅನ್ನೋದು ಪ್ರಾಚಾವಾದ. ಮಹಾರಾಷ್ಟ್ರದ ಚುನಾವಣಾ ಪ್ರಕ್ರಿಯೆ ಕುರಿತಂತೆ ಹಲವಾರು ತಜ್ಞರು ಮತ್ತು ರಾಜಕೀಯ ವಿಶ್ಲೇಷಕರು ಕೂಡ ಗಂಭೀರ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ಎಲೆಕ್ಟ್ರಾನಿಕ್ ಮತಯಂತ್ರಗಳ ಬಳಕೆಯ ವಿಶ್ವಾಸಾರ್ಹತೆ, ಮತದಾನ ಶೇಕಡದ ಹೆಚ್ಚಳ ಮತ್ತು ಇತರ ಸಂಗತಿಗಳ ಕುರಿತಂತೆ ಹಲವು ಪ್ರಶ್ನೆಗಳು ಉದ್ಭವಿಸಿವೆ. ಕಳೆದ ಕೆಲವು ವರ್ಷಗಳಿಂದ ನಮ್ಮ ದೇಶದಲ್ಲಿ ಇವಿಎಂಗಳ ಕುರಿತು ಅನೇಕ ಚರ್ಚೆಗಳು ನಡೀತಿವೆ. ಹಲವು ವರ್ಷಗಳಿಂದ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದ್ರು ಈ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಮಹಾರಾಷ್ಟ್ರದಲ್ಲೂ ಇದೇ ಪರಿಸ್ಥಿತಿ ಮುಂದುವರೆದಿದ್ದು ಹಲವರು ಈ ಪ್ರಕ್ರಿಯೆ ಕುರಿತಾಗಿ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಮೆಹಮೂದ್ ಪ್ರಾಚಾ ಮಹಾರಾಷ್ಟ್ರದ ನೂರ ಐವತ್ತು ಕ್ಷೇತ್ರಗಳ ಕುರಿತು ಕಾನೂನು ಹೋರಾಟ ನಡೆಸೋಕೆ ಸಿದ್ಧರಾಗಿದ್ದಾರೆ. ಅವರ ಪ್ರಕಾರ ಈ ಎಲ್ಲಾ ಕ್ಷೇತ್ರಗಳಲ್ಲಿ ಅವರು ಪ್ರಕರಣಗಳನ್ನ ಗೆಲ್ಲುವ ನಂಬಿಕೆ ಹೊಂದಿದ್ದಾರೆ. ಪ್ರಾಚಾ ಅವರು ಈ ಸಂಬಂಧ ದಾಖಲೆಗಳನ್ನ ಸಿದ್ಧಪಡಿಸ್ತಾ ಇದ್ದು ಕಾನೂನಾತ್ಮಕ ದೃಷ್ಟಿಯಿಂದ ಎಲ್ಲಾ ವಿವರ ಹಾಗೂ ಆಧಾರಗಳನ್ನು ಪಡೆದುಕೊಂಡಿದ್ದಾರೆ. ಆದರೆ ಅವರ ಪ್ರಕಾರ ರಾಜಕೀಯ ಬೆಂಬಲದ ಕೊರತೆ ಅವರನ್ನ ಕಾಡ್ತಿದೆ. ಮಹಾರಾಷ್ಟ್ರದ ಚುನಾವಣೆ ಕುರಿತಂತೆ ಪ್ರಾಚಾ ಅವರ ಹೇಳಿಕೆಗಳು ವಿಪಕ್ಷಗಳಿಗೆ ನೇರ ಸವಾಲಾಗಿದೆ. ಇವಿಎಂ ಅನ್ನೋದು ಚುನಾವಣೆ ಸೋತಾಗ ಬಳಸಿಕೊಳ್ಳುವ ಎಸ್ಕೇಪ್ ರೂಟ್ ಆಗಿದೆಯಾ ಅಥವಾ ಈ ಕುರಿತು ಅದು ನಿಜಕ್ಕೂ ತಾರ್ಕಿಕ ಅಂತ್ಯಕ್ಕೆ ತಲುಪಿಸುವ ಕಾನೂನು ಹಾಗೂ ರಾಜಕೀಯ ಹೋರಾಟ ನಡೆಸಲಿದೆಯಾ ಅನ್ನೋದನ್ನ ವಿಪಕ್ಷ ಸ್ಪಷ್ಟಪಡಿಸಬೇಕು. ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳಾದ ಪಾರದರ್ಶಕತೆ ಮತ್ತು ನ್ಯಾಯವನ್ನ ಉಳಿಸಿಕೊಳ್ಬೇಕಾಗಿದ್ದು ಎಲ್ಲರ ಜವಾಬ್ದಾರಿ. ಈ ಸಂದರ್ಭದಲ್ಲಿ ವಿಪಕ್ಷಗಳು ಎಚ್ಚೆತ್ತು ಚುನಾವಣಾ ವ್ಯವಸ್ಥೆ ಮೇಲೆ ಮೂಡುತ್ತಿರುವ ಅನುಮಾನಗಳನ್ನ ನೀಗಿಸೋಕೆ ಜನರಲ್ಲಿ ಅರಿವು ಮೂಡಿಸಬೇಕಾಗಿದೆ. ಇನ್ನು ಸುಪ್ರೀಂ ಕೋರ್ಟ್ ಈ ಪ್ರಕರಣಗಳನ್ನ ಹೇಗೆ ನಡೆಸಿಕೊಳ್ಳುತ್ತೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ಶಿವಸೇನೆ ಮತ್ತು ಎನ್ಸಿಪಿ ಶಾಸಕರ ಅನರ್ಹತೆ ಕುರಿತಾಗಿ ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಅಸೆಂಬ್ಲಿ ಅವಧಿ ಕಳೆದ್ರೂ ನಿರ್ಧರಿಸೇ ಇಲ್ಲ. ಹೀಗಿರುವಾಗ ಮಹಾರಾಷ್ಟ್ರ ಚುನಾವಣೆ ಕುರಿತ ಅರ್ಜಿಗಳನ್ನೂ ನ್ಯಾಯಾಲಯ ಇದೇ ರೀತಿ ನಡೆಸಿಕೊಂಡ್ರೆ ನ್ಯಾಯ ಮರೀಚಿಕೆಯಾಗೋದು ಖಚಿತ. ರಾಜಕೀಯ ತಜ್ಞರ ಈ ಕುರಿತ ಎಲ್ಲ ಅಭಿಪ್ರಾಯಗಳನ್ನ ಆಧಾರವಾಗಿಟ್ಟುಕೊಂಡು ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲಿಸಿಕೊಳ್ಬೇಕು. ಆದ್ರೆ ಹಾಗಾಗುವ ಸಾಧ್ಯತೆ ಈಗಿದೆಯಾ ಅನ್ನೋದೇ ದೊಡ್ಡ ಪ್ರಶ್ನೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.